ನಟಿ ಪವಿತ್ರ ಲೋಕೇಶ್ ಅವರ ಬಗ್ಗೆ ಬರ್ತಾರಂತ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ನಟಿ ಪವಿತ್ರ ಲೋಕೇಶ್ ಅವರು ಇನ್ನು ಇಲ್ಲ ಅಂತಲೇ ಹೇಳ್ಬೋದು. ನಿಜಕ್ಕೂ ಕೂಡ ಅದು ಆಘಾತಕಾರಿ ಸುದ್ದಿ ಆಗ ನಡೀತು. ಪವಿತ್ರ ಲೋಕೇಶ್ ಅಂದರೆ ಹೆಚ್ಚು ಕಡಿಮೆ ಆಗೋಯ್ತಾ ನೋಡ್ತಾ ಬಂದರೆ ಇದ್ರ ಬಗ್ಗೆ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಟಿ ಪವಿತ್ರ ಲೋಕೇಶ್ ಅವರು ಚಿತ್ರರಂಗದಿಂದ ಈಗ ದೂರ ಹೊಡೆದ್ಬಿಟ್ರು. ನರೇಶ್ ಅಂತ ವ್ಯಕ್ತಿಗೆ ಎರಡನೇ ಮದುವೆ ಆದರು, ಲವ್ ಮಾಡಿದ್ರು. ಮದುವೆಗೆ ಎರಡು ಮಕ್ಕಳಿದ್ದು ಸಹ ಆತನನ್ನು ಲವ್ ಮಾಡಿ ಆತನ ಜೊತೆನೇ ಓಡಿ ಹೋದರು ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಆತನ ಜೊತೆನೇ ಇದ್ದಾರೆ, ಇನ್ನು ಕೋಟಿಗೆ ಬದುಕ್ತಿದ್ದಾರೆ ಅಂತ ಹೇಳ್ಬೋದು. ಹಣವನ್ನೇ ನೋಡಿಕೊಂಡು ಹೋದಂಥ ಪವಿತ್ರ ಲೋಕೇಶ್ ಈಗ ಫುಲ್ಲು ಸೆಟಲ್ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಚಿತ್ರರಂಗದಿಂದ ಇನ್ನಿಲ್ಲವಾದರೂ ಮತ್ತು ಬಹುತೇಕ ಸಿನಿಮಾಗಳಲ್ಲಿ ಇವ್ರಿಗೆ ಅವಕಾಶಗಳು ಕೊಟ್ಟಿದ್ದನ್ನು ಕೂಡ ತೆಕ್ಕೊಂಡ್ರು ವಾಪಸ್ ಅಂತಲೇ ಹೇಳ್ಬೋದು. ಹೌದು, ಇದು ಅವಕಾಶಗಳನ್ನು ಕೊಟ್ಟು ಕೂಡ ವಾಪಸ್ ತೆಗೆದುಕೊಂಡ್ರು ಅವ್ರಿಗೆ. ಹೌದು, ಇನ್ನು ಅವರು ಸಿನಿಮಾಗೆ ನಮ್ಮ ಇದಕ್ಕೆ ಬೇಡ ಬೇಡಪ್ಪ, ಸವಾಸನೆ ಬೇಡ ಅಂತ ಹೇಳಿ ವಾಪಸ್ ತೆಗೆದುಕೊಂಡಿದ್ದಂಥ ಘಟನೆಗಳು ಕೂಡ ತುಂಬ ನಡೆದು ಅಂತ ಸಹ ಹೇಳಲಾಗುತ್ತೆ. ಇನ್ನು ಅದಕ್ಕೆ ಪವಿತ್ರ ಲೋಕೇಶ್ ಅವರು ಅವತ್ತಿಗೆ ತಲೆ ಕೆಡಿಸ್ಕೊಳ್ತಾರೆ ಅಂತ ಸೀನ್ಗಳು ಇಲ್ಲ ಬಿಡಿ. ಯಾಕೆ ಅಂತಂದರೆ ಪವಿತ್ರ ಲೋಕೇಶ್ ಅವರಿಗೆ ಬೇಕಾದಷ್ಟು ಹಣ ಇದೆ, ಅವ್ರು ಕೋಟಿಗೆ ಬದುಕ್ತಾರೆ, ಬೇಕಾದರೆ ಇನ್ನೇನಕ್ಕೆ ಅವರು ಸಿನಿಮಾಗೆ ಬರ್ತಾರೆ ಹೇಳಿ. ಈಕೆ ಕಾರಣದಿಂದ ಪವಿತ್ರ ಲೋಕೇಶ್ ಅವರು ಕನ್ನಡ ಚಿತ್ರರಂಗ ಮಾತ್ರ ಅಲ್ಲ, ಚಿತ್ರರಂಗದಿಂದ.